ಏ ಸುದೀಪ,
ಏನ್ರಿ?
ಹಾ ಬಾ ಬಾ ಇಲ್ಲಿ ಬಾ. ಹೆಂಗ್ ನಡ್ದಾವಪ್ಪ ಎಲ್ಲಾ ಗಾರಗಳು?
ಹಾ, ಭಾರಿ ನಡ್ದಾವಲ್ರಿ.
ಮತ್ತ ನಿನ್ನೊಂದು ಹೊಸ ಗಾರ ಬಂದಿತ್ತಲ್ಲ.
ಹೊಸ ಗಾರಾರಿ ಬಂದದಲ್ರಿ, ಅದೇನ ಹೊಸದ ಮನುಷ್ಯ ನಾನ್ ನೋಡ್ಲಿಕತ್ತಾರ ನಾ.
ಏಯ್, ಮತ್ತ ಅವ್ರಿಗೆ ಕೆಲ್ಸ ಚಾಲು ಮಾಡ್ಲಿಕ್ಕ ಫಡ ತೋರ್ಸ್ಬೇಕಿಲ್ಲ?
ಹಾ, ನನ್ ಪಡ್ಯಾಕ ತೋರ್ಸಲ್ರಿ.
ಏಯ್, ನಿನ್ನ ಫಡ ಅಲ್ಲ,
ಹಾ,
ಇಟಂಗಿ ಬಡ್ಲಿಕ್ಕ ಜಾಗ ತೋರ್ಸ್ಬೇಕಿಲ್ಲ ಅವ್ರಿಗೆ?
ಹಿಂಗಂದ್ರಿ?
ಹಾ ಮತ್ತ ಆಯ್ತು, ಅವ್ರಿಗೆ ನಾಳೆ ಹಿಡ್ದು ಕೆಲಸ ಚಾಲು ಮಾಡ್ಲಿ ಅವರು.
ಆಯ್ತ್ ಆಯ್ತ್ ಆಯ್ತ್ರಿ. ಹಾ ರೀ.
ಅವ್ರಿಗೆ ಸಾಮಾನ್ ಇಟ್ಟು ಕೊಡು.
ಹಾ, ನನ್ ಸಾಮಾನ್ ಹಾಕೊಳ್ರಿ.
ಏಯ್, ನಿನ್ ಸಾಮಾನ ಅಲ್ಲ ಮಾರ, ಅವ್ರಿಗೆ ಸನಿಕಿ ಬುಟ್ಟಿ ಪೈಪ್ಗಳು ಏನ್ ಹತ್ತಾವ ಅದು ಕೊಡು.
ಹಾ ರೀ. ಬುಟ್ಟಿ ಸನಿಕಂದ್ರಿ?
ಹಾ
ಆಯ್ತ್ ಆಯ್ತ್ರಿ.
ಆಯ್ತಾಯ್ತು, ಇವು ಪಡಗೊಳದೆಲ್ಲ ಚಂದಾಗಿ ಮಾಪ್ತು.
ಹ್ಞೂ ರೀ.
ಹ್ಞೂ ಅನ್ಬೇಡ ನೀನ, ಹ್ಞೂ ಅಂದ್ರ ಬರ್ತದ ನೋಡ್ ನಮ್ ಕಾಳ. ಐತ್ರಿ ಮಾಲಕರ ಅನ್ಬೇಕು.
ಐತ್ರಿ ಮಾಲಕ್ರ.
ಏನ್ ಆತದ?
ನೀವೇ ಅನು ಅಂದ್ರಲ್ರಿ ಐತ್ರಿ ಅಂತೇಳಿ, ಅದಕ್ಕೆ ಐತ್ರಿ ಏನೇ ಅಂದ್ರಿ.
ಏಯ್, ನಾ ಏನ್ ಅನ್ನುವತ್ತೀನಿ ಅದು ಅನ್ನದೇ, ಮತ್ ತಿನ್ನುವತ್ತೀನಿ ತಿಥಿಯೇನು ಹೇಳ್ತೀನು.
ಹ್ಞೂ ರೀ. ಏನ್ರಿ? ನೀವು ತಿಂದ್ ತೋರ್ಸ್ರಿ.
ಏ ಹೋಗ್ ಹೋಗು, ಶಾಣೆ ಇದ್ದು ಹೋಗು.
ಇವನವನ ಕೆಸರ ಆಯ್ತು, ಇನ್ನು ಊರಾಗ ಹೋಗ ಒಂದ್ ನೈಂಟಿ ಕುಡ್ದು ಬಂದು ಕೂತ್ರ ಆಯ್ತು. ಇವನವನು ಮಾಲಕ ಬಂದು ಒಂದ್ ದಡ್ ಸುಳಿ ಮಗ ಬಿಡಂಗಿಲ್ಲ ಊರಾಗ, ಮತ್ತೆ ಹಿಡ್ಕೊಂಡ್ ಕೂತೇ ಬಿಡ್ತಾನ ನನಗ. ಹೈರಾಣ ಅವ್ನ್ ತಗದ.
ಯಾಕಪ್ಪ ಏನ್ ನಡ್ಸಿದಿ?
ನಡ್ದಲ್ರಿ ಇದೇ ತೊಳ್ಯಾದ, ಮತ್ತೇನ್ ನಡಿಬೇಕ್ರಿ?
ಏಯ್, ನಡ್ಲಿಕ್ಕೇನ್ ಕಾಲ್ ಬಂದಾವೇನೋ ಅದಕ್ಕ?
ನೀವೇ ಅಂದ್ರಿ ಅಲ್ಲಿ ಏನ್ ಮಾಡ್ಲಾಕತ್ತಿ ಅಂದ್ರೆ ನಾನ್ ನಡ್ದ ನನ್ ಕೆಲ್ಸ ಕಾಯಕ ಅಂತ ಹೇಳಿದ್ರ ನಾ.
ಏಯ್, ನಡ್ದದಂದ್ರೆ ಹೆಂಗೋ, ಕೆಲ್ಸ ಮಾಡ್ಲಕತ್ತೀನ್ರಿ ಮಾಲಕರ ಅನ್ಬೇಕು.
ಹಾ ಹ್ಞೂ ಹ್ಞೂ ರೀ ಮಾಲಕ್ರ, ಹ್ಞೂ ರೀ.
ಏಯ್, ಹ್ಞೂ ಅನ್ಬೇಡ ನೀ,
ಹಾ ಹಾ ರೀ ಮಾಲಕ್ರ, ಹಾ ರೀ.
ಹ್ಞೂ ಅಂದ್ರ ಬರ್ತದ ನೋಡ್ ನಮ್ ಕಾಳ.
ಮತ್ತೇನ್ ಅನ್ಬೇಕ್ರಿ?
ಯಾಕಾಗಲ್ಯಾಕ್ರಿ ಮಾಲಕರ ಅನ್ಬೇಕು.
ಹಾ, ಯಾಕ ಆಗೋಲ್ದಾಕ್ರಿ, ಯಾಕ ಆಗೋಲ್ದಾಕ್ರಿ?
ಆಗಲ್ಲ
ಏ ಮಾಡ್ತೇವ್ರಿ, ಆಗಲ್ಲ ಅಂದ್ರೆ ಹೆಂಗ್ರಿ?
ಆಗಲ್ಲ ಅಂದ್ರ ಅಡ್ವಾನ್ಸ್ ಎದಕ್ ತಗೊಂತಿದಿ?
ಮತ್ತೇನ್ರಿ ಹೊಟ್ಟಿ ಪಾಲ ಮತ್ ಮಾಡಬೇಕಲ್ರಿ.
ಹಾ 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 ಹಿಂಗಾದ ನೀನು ಹೊಟ್ಟಿ ಪಾಲ.
ಹ್ಞೂ ರೀ, ನೀವು ಅನು ಅಂದ್ರೆ ನಾ ಅಂದಿನ್ರಿ.
ಮತ್ತ ನಾ ಏನ್ ಹೇಳ್ತೀನಿ ಅದು ಅನ್ನದೇ.
ಹ್ಞೂ, ಮತ್ತೆ ನೀವೇನ್ ಹತ್ತೀರಿ ಅದು ಮಾಡೇಬೇಕಲ್ರಿ ನಾವು.
ಏನು ಮಾಡೋದು?
ಇದೇ ರೀ ದಗದ ಬಡ್ಯಾದು, ಒರ್ಸೋದು, ತಿಕ್ಕೋದು, ತೊಳ್ಯಾದು.
ಹಾ, ಮಕ್ಕಳು ನೀವು ಬಿಟ್ರೆ ನಮಗ ಮಾಡ್ತೀರಿ.
ಮತ್ತ ನೀವು ಹ್ಯಾಂಗ್ ಮಾಡ್ತೀರಿ ಹಂಗ್ ಮಾಡೇ ಬಿಡ್ತೇವ್ರಿ ನೀವು.
ಆಯ್ತಾಯ್ತು, ಇರ್ಲಾಕ್ ಬಿಡು. ಇಟಂಗಿ ಒಂದ್ ಜರ ಹೊಳಕ್ ಬರ್ಲಕತ್ತ ನೋಡು.
ಹಾ ಇಲ್ರಿ, ಚಲೋ ನೋಡ್ರಿ ನೋಡ್ರಿ ನೀವು ಹಂಗೆ ಮಂದಿ ಹಂಗ್ರಿ.
ಭಟ್ಗಾರ ಹೇಳಕತ್ತಿದವ ನನ್ಗ.
ಆಯ್ತು ಆಯ್ತು ತೋರಿ, ಹೇಳ್ತೀನಿ ನಮ್ಮ ಆಕೆಗೆ ಹೇಳ್ತೀನಿ, ಚಲೋ ಬಡೈತ್ ಹೇಳ್ರಿ.
ಹ್ಮ್, ಚಂದಾಗಿ ಜರ ವಂಕನು ಬರ್ಬೇಡ ನೋಡು.
ಹಾ ಹಾ ರೀ, ಆಯ್ತು ಆಯ್ತು, ಮಾಪನ ತೋತೀನಿ ತೋರಿ ಎಲ್ಲ.
ಹಾ, ಚಂದಾಗಿ ಬಿಡಿ ಒಂದ್ ಜರ.
ಯಾಕಲ್ದ ಯಾಕಲ್ರಿ.
ಹಾ, ಮತ್ತ ಊರಾಗ ಹೋಗಿ ದಾರು ಅದ್ ಕುಡ್ಕೋತ ಕೂತಿ.
ಹಾ ರೀ. ಏ ಇಲ್ರಿ, ಊರಾಗೇನ್ ಹೋಗಂಗಿಲ್ಲ, ಜರ ಸಂತಿಗೆ ರೊಕ್ಕ ಕೊಡ್ರಿ, ನಮ್ಮ ಕೇಳಗತ್ತಾಳ.
ಏನ ನಾಳೆಗೆ ಅದಲ್ ಸಂತಿ
ಇರಲ್ಲಕ್ರಿ, ಇವತ್ತು ಬೇಡ್ಯಾರವ್ರಿ.
ಕೊಡ್ತಾ ಹಿಡಿ. ನಾ ಮನ್ಯಾಗ ನಿನ್ನ ಕಾಯಾಗ ಕೊಟ್ರೆ ಒಟ್ಟು ರೊಕ್ಕ ಖಲಾಸೆ ಮಾಡ್ಕೊಂಡ್ ಬರ್ತೀನಿ.
ಇರ್ರಿ, ನನ್ನ ಕೈಯಾಗ ಕೊಡ್ರಿ, ಅವರು ನನ್ನ ಕೈಯಾಗ ಕೊಡು ಅಂದಾರೆ ಹೆಣ್ಮಕ್ಳು.
ಏ ಇಲ್ಲ, ನಿಮ್ಮ ಮನ್ಯಾಗ ಹೆಣ್ಮಕ್ಳ ಕಾಯಾಗ ಕೊಡ್ತಾ.
ಬೇಕಾ ಕೇಳಿಸ್ಕೊಳ್ಳಿ ಏನ್ರಿ?
ನೀ ಏನ್ ಶಂಬರ್ ರೂಪಾಯಿದಾವ ಬರೇ ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಕೊಡ್ತಾ. ನಿಂದೇನ ಶಂಬರ್ ರೂಪಾಯಿ ನಾಳೆಗೆ ಇಸ್ಕೊಂಡ್ ಹೋಗು.
ಒಂದು ಪನ್ನಾಸ್ ರೂಪಾಯಿ ಕೊಡ್ರಿ.
ಯಾಕೋ ಮತ್ತೆ ಪನ್ನಾಸ್ ಬೇಡ್ತಿ?
ಇಲ್ಲ, ಪನ್ನಾಸ್ ರೂಪಾಯಿ ಕೊಡ್ರಿ, ಏನು ಇಲ್ರಿ, ಕೈ ಕಾಲು ನಡ್ಗತ್ತಾವ್ರಿ ಜರ.
ಆಯ್ತಾಯ್ತು ಹಿಡಿ, ಅಲ್ಲಿ ಆಫೀಸ್ ಕಡೆ ಬಾ ಕೊಡ್ತಾ. ಹಾ,
ಇಲ್ಲೇ ಕೊಡ್ರಿ, ಅತಿ ದೂರ ಆತು ಮತ್ತೆ ಎಲ್ಲ ಕೈ ಕಾಲು ನಡ್ಲತ್ತಾವ್ರಿ.
ರೊಕ್ಕ ಇಲ್ಲಿ ಅಲ್ಲಿ ಇರ್ತಾವ, ಅಲ್ಲಿ ಆಫೀಸ್ದಾಗ ಇರ್ತಾವ.
ಹಿಂಗತ್ರಿ ನೋಡ್ರಿ, ಇದು ಎತ್ತಿಟ್ಟು ಬರ್ತೀನಿ ನೋಡ್ರಿ ನಾ.
ಹ್ಮ್, ಆಯ್ತಾಯ್ತು ಇಟ್ಟು ಬಾ.
ಯಾಕಲ್ರಿ ಇವನು ಶಂಬರ್ ರೂಪಾಯಿ ಕೊಡೋ ಹ್ಯಾಂಗ ಮಾಡ್ತಾನ ಅವನು. ಆ ಹೆಂಗಸಿಗದ ಈ ಗಣಸಿಗೆ ಅದ ಮಾಲಕ ಆತ ಮತ್ತೆ ಅವ್ರು ಶಂಬರ್ ರೂಪಾಯಿ ಮಾರ್ಯಾರ ಮತ್ತೆ ಅಲ್ಲೇ ಹುಬ್ಳಿ ಮಾಲಕ ಮೇಲೆ ಚಲೋ ಐತೆ ನಮ್ಗೆ ಹೋಗೋದು. ಈ ಲೋಕಲ್ ಮಾಲಕ ಬೇಡ ಬಾ, ಹೆಣ್ಣ ಬಂದ ತಗ ಅವನ ಕಡೆ ಮುಂದಿನ ವರ್ಷ ಅಲ್ಲೇ ಹಾಕಬೇಕು ಇದು.
ಯಪ್ಪ, ಮಾಲಕ್ ಬಂದಲ್ಲ ಪಾಡಿ ಸುಳಿ ಮಗ, ಕೆಸರೇ ಬಾಳ್ ಉಳ್ದದ. ಈಗ ಹ್ಯಾಂಗ್ ಮಾಡೋದು? ಬಂದಂದ್ರ ಹೊಯ್ಕೋತಾನ ಈಗ.
ಚಂದಾಗಿ ಮಾಡ್ರಪ್ಪ ಕೆಲಸ, ಹಿಂಗೆಲ್ಲ ಮಾಡ್ಬೇಡ್ರಿ ಹೊಲಸ.
ರಾತ್ರಿ ಬೀಳ್ತಾವ ಕನಸ, ಕೆಲಸ ಮಾಡ್ಲಿಕ್ಕಿಲ್ಲ ಒಟ್ಟ ನನಗ್ ಮನಸ.
ಹಂಗಿದ್ರೆ ಎಲ್ಲಾರ ಕಿತ್ತಲಕ್ ಹೋಗಿ ಗೆಣಸ, ನಾ ಅಡ್ವಾನ್ಸ್ ಕೊಟ್ಟದ ರೊಕ್ಕ ಎಲ್ಲ ಎಣಸ.
ಸುಳಿನ ಮೈಯಾಗ ಸನ್ಕಿಲಿ ಬರಿಸ್ ತೆಗದ್ರ ಪೋಕಲ್ ಕಣ್ಣು ಹೊಂಡಲ್ಲ, ಎಟ್ರ ಹಾರಾಡ್ತಾನೋ ಜಂಗಿ ಮಣಿನ ಮರ್ಯವ. ಇಲ್ಲ ಇಡ್ರಿ ಮಾಲಕ್ರ, ಸುಮ್ಮ ಅತ್ತಿಗೆ ಅನ್ನಿನ್ರಿ ಮಜಾಕ್ರಿ.
ಹ್ಮ್, ಆಯ್ತು ಇರಲಾಗ ಬಿಡು. ಏನತ್ತದಪ್ಪ ಗಾಡಿ?
ಏ, ಏನಿಲ್ರಿ, ಸುಮ್ ನಿತ್ತದ್ರಿ.
ಸುಮ್ಮನೆ ನಿತ್ತದ ಅಂದ್ರೆ ಹೆಂಗ? ಅದೇನು ಮಾತಾಡ್ಬೇಕ ಏನು?
ಇಲ್ರಿ, ನೀವೇ ಏನ್ ಮಾಡಕತ್ತ ಅಂದ್ರಿ ನಾ ನಿತ್ತದ ಅಂತ ಹೇಳಿನ್ರಿ. ಎಲ್ಲ ಚಲೋನೇ ಅವ್ರ ಸಾಮಾನುಗಳೆಲ್ಲ. ಮುಂಜಾನೆ ಚಾಲು ಮಾಡೋ ಟೈಮಿಗೆ ಸ್ವಲ್ಪ ಏರ್ ಹಿಡಿತದ್ರಿ.
ಯಾಕೋ ಗಾಡಿ ಯಾಕೆ ಏರ್ ಹಿಡ್ಲಿಕತ್ತದ?
ಟೈರ್ ಟ್ಯೂಬ್ ಇಟ್ಟೆ ಹೊಸವ್ರಿ, ಇಂಜನ್ ಮೊದಲಿಂದ ಹಳಿದದ್ರಿ ಬಾಳ.
ಮತ್ ಮೊದಲ್ ಹಿಂಗ್ ಮಾಡ್ತಿತ್ತಿಲ್ಲ ಗಾಡಿದು?
ಮೊದಲ ಹಂಗ ಮಾಡ್ತಿತ್ತಿಲ್ರಿ. ಈ ಕಡೆ ಈ ಕಡೆ ನಾಲ್ಕೈದು ಗಾರಗಳೆಲ್ಲ ಸಂಭಾಳಿಸ್ಬೇಕಲ್ರಿ, ಅದಕ್ಕೆ ಏರ್ ಹಿಡ್ಲಿಕತ್ತದ್ರಿ.
ಮತ್ತ ಇಂಜನ್ದಾಗ ಎಲ್ಲಿ ಐಲ್ ಗಿಲ್ ಸೋರ್ಲಾಗತ್ತದ ನೋಡು.
ಎಲ್ರಿ ಇಂಜನ್ದ ಸ್ಟಾಕ್ ಐಲಿದ್ರೆ ಸೋರ್ಬೇಕಲ್ರಿ.
ಮತ್ತ ಐಲ್ ಸೋರಲಾಗ್ಯದತಿ.
ಎಲ್ಲಿ ಸೋರ್ತದ್ರಿ? ಮೊದಲೇ ನಾಲ್ಕೈದು ಗಾರಗಳು ಸಂಬಳಸ್ದಾಗೆ ದೊಡ್ಡ ಹೇರಣ ಆಗ್ಯದ್ರಿ. ಮೊದಲೇ ನಿಮ್ಮದು ಹಳಿ ಇಂಜನ್ ಬೇರೆ, ಎಲ್ಲಿ ಸೋರ್ಬೇಕ್ರಿ ಮಾಲಕರ?
ಇರಲಕ್ ಬಿಡೋ, ಇದೊಂದ್ ಸೀಸನ ಹಂಗೆ ಹೊಡಿ, ಮುಂದಿನ ಸಲ ಹೊಸ ಗಾಡಿನ ತರ್ನು.
ಹಿಂಗಂದಂದೆ ಮೂರು ಸೀಸನ್ ಹೋದು, ಇದು ನಾಲ್ಕನೇ ಸೀಸನ್ ಚಾಲೂ ಆಯ್ತು. ತನಗೆ ತಿರ್ಗಾಡ್ಲಿಕ್ಕೆ ಒಂದು ಗಾಡಿಲಿ ಮಗನಿಗೆ. ಹೂರಿ ಮಾಲಕರ, ಆಯ್ತು ತೋರಿ.
ಏಯ್ ಹ್ಞೂ ಅನ್ಬೇಡ ನೀ. ಹ್ಞೂ ಅಂದಂದೆ ಹಿಂಗೆ ಎಲ್ಲ ಹೋದ ವರ್ಷ ನಮ್ಗೆಲ್ಲ ಮೈ ಮ್ಯಾಗ ತಂದಿರಿ ದಂದ.
ಮೈ ಮ್ಯಾಗಲ್ರಿ, ಸರಿ ಎದಿ ಮ್ಯಾಗೆ ಬರ್ತದ.
ಎದಿ ಮ್ಯಾಗ ಬರ್ತದ.
ಹೈಂದ್ರಿ ಮಾಲಕರ, ಹೋ ಸರಿಯರೇ ನಾಲ್ಕೈದು ಗಾರಗಳು ಓಡೋದು, ನಿಮ್ಮೋರೇ ಇವು ಹಳಿ ಗಾಡಿಗಳವ, ಇನ್ನ ಮೈ ಮೇಲೆ ಬರಾರ ಹೆಂಗ್ರಿ?
ಆಯ್ತಾಯ್ತು, ಅದು ಯಾಕೆ ಇರಲ್ದಾಗ ಬಿಡೋದೆಲ್ಲ. ಹೆಸರ ಚಂದಾಗಿ ಮಾಡಪ್ಪ.
ಆಯ್ತಾಯ್ತ್ರಿ. ಹಾಂ ರೀ, ಅಲ್ಲೇ ಆಫೀಸ್ ಕಡೆ ಹಾ ನೋಡ್ರಿ, ಅಲ್ಲೇ ಹೋಗಿ ಬೆಟ್ಟಾರಿ.
ಹಾ, ಆ ಮುನಿ ಮೇಲೆ ಹೋಗ್ಯಾನೋ? ಆಯ್ತಾಯ್ತು, ಚಂದಾಗಿ ಮಾಡಿ.
ಹ್ಞೂ ಆಯ್ತ್ರಿ.
ಈ ಸುಳಿ ಮಕ್ಳು ಎಲ್ಲ ದಂಧದವ್ರೆಲ್ಲ ಹೂನಿ ಆತಾರ ಎಲ್ಲಾರು. ಹೂರಿ ಮಾಲಕರ ಹೂರಿ ಮಾಲಕರೇ ಆತಾರ. ನಾರೇ ದೇಣದ ಅಂತ ಕಿತ್ತಲಗಿನಿ. ಈ ಸಲ ಸೀಸನ್ ಹೆಂಗ್ ಹೆಂಗ್ ಮಾಡ್ತಾರೆ ಯಾರಿಗ್ ಗೊತ್ತು, ನೋಡಾನು.
ಮುನಿಮ್ ಹೊಂಟನ, ಚಂದ ಕೆಲಸ ಮಾಡ್ತಮ್ಮ.
ಆಯ್ತು ಆಯ್ತಣ್ಣ.
ಅವ ಭಾಳ ಡೇಂಜರ್ ಅನ ಮೊದಲೇ.
ಹಾ, ಅದ್ಯಾಂಗ ಅಣ್ಣ?
ಗೊತ್ತಿಲ್ಲ, ಅವನಕ್ಕಿಂತ ಡೇಂಜರ್ ಮಾಲಕನ. ಮಾಲಕ ನೋಡಿ ಅಂದ್ರೆ ನೀ ನಿಂದ್ರಲ್ಲಿ ಇಲ್ಲಿ. ಸುಮ್ ಸಂಭಾಳ್ಸ್ಕೊಂಡ್ ಹೋತಿನ. ಬರೇ ಹ್ಞೂ ರೀ ಹ್ಞೂ ರೀ ಅನ್ನೋ ನಾವು ಬಂದ್ ಬಳಕ.
ಹ್ಞೂ ಹ್ಞೂ ಅಣ್ಣ.
ಅವನ್ ಪಟ ಪಟ ಕೆಲ್ಸ ಮುಗಿಸಲಾಗ ಇವು ಮಾಲಕರ ಹೆಸರು ಮ್ಯಾಗ್ ಹೊಯ್ಕೊಳಕತ್ತಾನ. ಇವಾರ ಬಟ್ಟಿ ಒಟ್ಲಕತ್ತಾನ, ಯಾರಕ್ಕೋ ನಾವು ಲಟ್ಟ ಚಸ್ಮಾ ಬೇರೆ ಹಾಕೋತಾನ. ಅವ್ನ್ ಗೂಗಿ ಮಾರ್ಯಾವ. ಏನ್ ಮಾಡ್ಲಕತ್ತಿರೋ ಬಗರಿ ಆಟಿದು?
ಹಿನ್ಯಾಗಲ್ಲಿ ಬಟ್ಟಿ ಮುಗೀತ್ರಿ, ಇಲ್ಲಿ ಬಂದು ರಾಪ ಸಾಫ್ ಮಾಡ್ಲಾಕತ್ತೀವ್ರಿ.
ರಪ್ ಸಾಪ್ ಮಾಡ್ಲಕ್ ಹೋಗಿ ಟಪ್ ಆದ ನಮ್ಮ ಮಾಲಕ.
ಮಾಲಕ ಯಾಕೆ ಟಪ್ ಬೀಳ್ತಾನ್ರಿ?
ಮತ್ ಹೆಂಗ್ ಇಟ್ ಅವಕಾಶ ದೌಂತಿ ಮಾಡೋದ ನೀವು?
ಇದು ಕೆಲಸನೇ ಹಿಂಗೆ ಮಾಡ್ಬೇಕಾಗ್ತದ್ರಿ. ರಪ್ಪ ಇದು ಭಾಳ ವಜ್ಜ ಇರ್ತಾವ್ರಿ ಇವು. ಇವು ಬಡ್ದು ಅಂದ್ರ ಭಾಳ ಡೇಂಜರ್ ಬಡಿತಾವ್ರಿ ಇವು. ಅದಕ್ಕೆ ಸೊಕಾಸ್ ಮಾಡ್ಬೇಕಾಗ್ತದ್ರಿ ಇದಕ್ಕ.
ಹೆಂಗಾರ ಮಾಡಲಕ ಇನ್ನೊಬ್ಬ ಬರ್ತಾ ಅಂದ ಅವ ಎಲ್ಲಿನ?
ಅವ ಇಲ್ಲ ನೋಡ್ರಿ ಮಾಲಕ.
ಯಪ್ಪು ಇವ ನೋಡು, ಎರಡೆರಡು ಮೂರ್ ಮೂರ್ ಇಟ್ಟಂಗ್ ಹೇಳ್ತಾವಿಲ್ಲ
ಮಾಡ್ತಾನ್ರಿ ಅವ. ಭಾಳ ದೊಡ್ಡ ಬಟಗಾರನ, ಮಹಾರಾಷ್ಟ್ರದಾಗ ಭಾಳ ಹವಾ ಅದ ಒಂದು.
ನೋಡು. ನೋಡ್ಲಿಕ್ಕ ಇಟ್ಟಂಗ್ ತುಕಡಿ ಇಟ್ಟಾನ ಇವ. ಇವ ಏನ್ ಇಟ್ಟಂಗ್ ಹೇಳ್ತಾವತಿನ ಇವನಿಗೆ?
ಇವತ್ತೇ ಬಂದಾನ್ರಿ, ಮಾಡ್ತಾನ್ರಿ. ಮಾಡದ ಬಳಕ ನೀವೇ ಹೇಳ್ತಿರಲ್ಲ ನನಗ ಅಂತ ಹ್ಯಾಂಗ್ ಕೆಲಸ ಮಾಡ್ತಾನೋ ಏನ್ ಹವಾ ಅದ ಒಂದತ್ತೀರಿ.
ಏನೋಪ್ಪ, ನಾ ಮ್ಯಾಲಿನ ಮಾಲಕ್ ಬಂದ ಇವ್ ನೋಡೋದ್ರ ಗಾರಿ ಗೊತ್ತಾನ.
ಅವರೆಲ್ಲ ಬಂದವರೆಲ್ಲ ಕೇಳಕತ್ತಾರ, ಮುನಿಯಮ್ಮ ಕೇಳ್ತಾನ, ಮಾಡ್ತಿಲ್ಲ ಕೆಲಸ ಅಲ್ಲಗತ್ತಾನ ನೋಡು.
ಇಂಟ್ಲ ಹೊಯ್ಕೋತ ನಮ್ಮ.
ಏನೋ ಎಂಥ ಮಾಲಕನ ಬಲ್ ತಂದಿದಿ? ನಾ ಏನೋ ನಾನು ಹೊಚ್ಚರ್ಚ, ನೀವು ನನಗೆ ಹಿಂಗೆ ಮಾತಾಡ್ತಾನ. ಬಲ್ ಬಲ್ಲವ್ರು ಮಾಲಕರು ಹೋಗ್ಯಾರ.
ಹಂಗ ಅನ್ಬೇಡ ನೀ, ಹೋತಿನ ಅನ್ಬೇಡ. ನಿನ್ನ ಭರೋಸೆ ಮ್ಯಾಗ್ ಬಟ್ಟಿ ಹಿಡ್ದಿನ. ಹಂಗ ಅನ್ಬೇಡ ನೀ. ನಿನ್ನ ಹವಾರೆ ಗೊತ್ತಾಗಲಿ ಅವ್ರಿಗೆ ಕೆಲಸ ಮಾಡಾಕತ್ತಿ ಮೊದಲ, ಆಮೇಲೆ ಗೊತ್ತಾಗ್ತದ ಮಾಲಕರಿಗೆ. ನಡಿ, ಊಟ ಮಾಡಿ ಬರಂಬ.
ನಡಿ ನಡಿ.
ಏಯ್, ಟ್ರ್ಯಾಕ್ಟರ್ ಹೊಡೆದ್ ಬಿಟ್ಟು ಇಲ್ಲಿ ಯಾಕೆ ಬಂದಿದ್ಯೋ?
ಟ್ರಾಕ್ಟರ್ ಹೊಡ್ಯಂದ್ರ ಹ್ಯಾಂಗ ಹೊಡ್ಯಾನ್ರಿ? ಹೆಸರು ಕಲ್ಸಕ್ ಬರ್ಲಾಗ ಬಿಡ್ಲಿಕ್ ಬರ ಹಳಿಗಾಡ್ ತಂದ್ ಕೊಟ್ರಿ, ಒಟ್ಟ ಸಜ್ಜ ಕಲಿಯಲಾಗ್ಯದ್ರಿ.
ಸಜ್ಜ ಕಲ್ಯಾಗದ. ಏಯ್, ನೀ ಎದಕ್ ಬಂದ್ಯೋ?
ಏನ್ರಿ ಎಲ್ಲಿ ತಂದಿರಿ ಕೆಸರದು? ಚಲ ಬಿ ಜಿಗಿನೇ ಇಲ್ಲ.
ಜಿಗಿರ್ಲಿಕ್ಕೆ ಅದ ಗೋಧಿ ಇಟ್ಟದ ಮಗನ.
ಇಲ್ರಿ, ಕಡದ್ ಕಡದ್ ಬೀಳಕತ್ತದ್ರಿ. ಎಂತ ಕೆಸರು ತಂದಿರಿ? ಸಾಕಾಗ್ಯದ ನಿಮ್ ಕಾಲಾಗ. ಏನ್ ಕುಂಡ ಕೈಯಾಗ ಕೆತ್ತಿ ಹೋಗೈತ್ರಿ ನಿಮಗ?
ಹಾ, ಕೈ ಎತ್ತಿ ಹೋಗ್ಯಾಕತಿ. ನಡಿ ಅಲ್ಲಿ ಮಾಲಕನ ಬಲ್ಲಿ. ನನ್ನ ಮುಂದೆ ಹೇಳ್ಬ್ಯಾಡ್ರಿ ನೀವು. ಕಂಪ್ಲೀಟ್ ದಿನ ಒಬ್ಬರು ತರ್ಲಾಗತ್ತೀರ, ನಮಗ್ ಸಾಕ್ ಸಾಕಾಗ್ಯ ನಿಮ್ಮದು.
ಸಾಕಾಗಿ ಹೋಗ್ಯದ್ರಿ.
ಏ ಬಾರ
ನೋಡ್ರಿ
ಸಾಕಾಗೈತ್ರಿ ರೊಕ್ಕ ಕೊಡ್ತೀರಿ ಬಡಿಯೋದನ್ನ ಹೆಂಗ್ ಬಡಿಯೋದಲ್ಲಿ ಬರ್ರಿ ನೋಡ.
ನೋಡ್ರಿ. ಹಾ, ನಿಮ್ ಸಾಲ ನಮಗ್ ಕರ್ಕಿರಿ ವಜ್ಜಿ ಆಗ್ಯದ ಮರ.
ಕಲಿಸ್ ಕೊಡು ಬಾ, ಗೊತ್ತಾಗ್ತದಲ್ಲಿ.
ಬರ್ರಿ, ಅಲ್ಲಿ ಮಾಲಕರ ಬಲ್ಲಿ ಮಾತಾಡೋಣ ಬರ್ರಿ, ನಿಂಬಲ್ಲಿ ಏನದ ಮಾತಾ.
ನಡ್ ನಡ್ರಿ. ಹಾ, ದಿನ ಒಂದೊಂದ್ ಹೇಳಾರ ನೀವು.
ಮಾಲಕ್ ಅಲ್ಲಿ ಕೂತ್ ಹೇಳ್ತಾನ, ನೀವ್ ಇಲ್ಲಿ ಬಂದ್ ಹೇಳ್ತಿ ಹ್ಯಾಂಗ್ ಹೊರಡತ್ತದ ಮಾಡೋದು.
ಸಜ್ಜ ಕಲೆ ಮೊಟ್ಟ ನಮಗ ಕಿರಿಕಿರಿ ಬಾಳ ಆಗ್ಯದ ಕಡಿ.
ಒಂದ್ ತಾಸ್ ಮಾಡೋದು, ಮನಿಗ್ ಬರೋದು, ಒಂದ್ ತಾಸ್ ಮಾಡೋದು, ಕುಡ್ಲಿಕ್ ಹೋಗೋದು ಮಕ್ಕಳು ನೀವು. ಅದು ಆಯ್ತು, ಇದು ಆಯ್ತು.
ಒಂದ್ ಐದು ಸಾವಿರ ರೂಪಾಯಿ ಹೆಸರು ಕೊಡು ಅಣ್ಣ ಮಾಲಕರ ಕಡೆ.
ಯಾಕೋ
ನನ್ನ ಹೆಂಗಸರು ಬಾಣ್ತಾನದ ಅಣ್ಣ, ಮೂರನೇದು ಅಣ್ಣ.
ಎಷ್ಟನೇದು? ಅಯ್ಯಪ್ಪ, ನನಗ್ ಹೇಳಾರ ಲಗ್ನ ಆಗಿ ಮತ್ ಮೂರನೇದು ಡಿಲಿವರಿ.
ಅಲ್ಲೇ ಮಹಾರಾಷ್ಟ್ರದಾಗ ಇಟ್ಟಂಗ್ ಬಿಡ್ಲಿಕ್ಕೆ ಹೋದಾಕರಿ ಆಗ್ಯದ ಅಣ್ಣ ಅದು.
ಅಯ್ಯಪ್ಪ, ನೋಡಮ್ಮಿ ಹೇಳ್ತೀನಿ ಬಾನಿ, ಮಾಲಕ ಹೇಳ್ತೀನಿ. ಮೂರನೇ ಡಿಲಿವರಿ ಇದೇನ ಆಟ ಬಿರುಸ್ ಹೊಡಿದಪ್ಪ ನೀನು. ನೋಡ್ಲಿಕ್ ಸಣ್ಣ ಪಾರೊಳಗಿಂತ ಸಣ್ಣ ಕಾಣಿಸ್ತಿ, ನಿನಗ್ಯಾ ಮಕ್ಳ ಆತಾವ?
ನಾ ಬಾಳ್ ನಿಜರ್ ಇದ್ದೀನಿ ಅಣ್ಣ, ನಿನ್ಗೆ ಗೊತ್ತಿಲ್ಲ.
ಯಪ್ಪ.
ಬರ್ರಿ, ಕೂತಾರ ಇಲ್ಲೇ ಮಾಲಕರು.
ಏ ಯಾಕ್ರಿ ಓ ಕೆಲಸ ಮಾಡೋದ್ ಬಿಟ್ಟು ಈ ಕಡೆ ಹೊಂಟ್ರಿ?
ಇವ್ರಿಬ್ರು ಚಂತಾನ್ ತಾಸು ಒಂದ್ ತಾಸು ಒಂದ್ ಕಂಪ್ಲೀಟ್ ಹೇಳಕತ್ತಾರ್ರಿ. ಇವ್ರಿಗೆ ಏನದ ಬಗೆಹರಿಸ್ರಿ.
ಏ, ಯಾಕೋ ಏನಾಗ್ಯದ?
ಏನ್ರಿ ಏನ್ ಎಲ್ಲಿ ಕೆಸರು ತಂದಿರಿ ಅದು? ಒಟ್ಟ ಜಿಗಿ ಇಲ್ಲ ಏನು ಇಲ್ಲ ಅದಕ್ಕೆ. ಎಂತ ಕೆಸರಿ ಬಡಿಯದ್ರಿ ಹ್ಯಾಂಗ್ರಿ? ಕೈ ಅದ ನೋಡ್ರಿ ಹ್ಯಾಂಗ ಅಲ್ಲ.
ಏಯ್ ಜಿಗಿ ಇಲ್ಲ ಅಂದ್ರೆ ಹೆಂಗ? ಅದೇ ಕೆಸರಿ ಮತ್ ಈಸ್ ದಿನ ಹೆಂಗ್ ಮಾಡಿದ್ ಮಗನ?
ಏ ಇಲ್ರಿ, ಈಗಂತೂ ಆಗಂಗಿಲ್ರಿ. ನಮ್ದು ಎಟ್ಟದ ಮುರ್ಕೊಂಡ್ ನಮ್ ರೊಕ್ಕ ಕೊಟ್ಬಿಡ್ರಿ, ನಾವ್ ಊರಿಗೆ ಹೋಗ್ಬಿಡ್ತೇವೆ. ಸಾಕಾಗ್ಯದ ನಮ್ಗೆ ಆ ಕಡೆ.
ಏಯ್ ಊರಿಗೆ ಹೋಗ್ತೀನಿ ಅಂದ್ರೆ ಹೆಂಗೋ? ಅರ್ಧ ಸೀಸನ್ಗೆ ಮಾಡ್ಬೇಕಿಲ್ಲ, ಸೀಸನ್ ಮುಗಿಸಿ ಹೋಗ್ಬೇಕಪ್ಪ.
ಏ ಹೊಲಪ್ಪ ಅಂತಂದ್ ಸೀದಾ ಕೆ ಚಂದ ಬಂದ್ ನೀವೇ ಕೆಸರು ತಗೊಂಡ್ ಕೊಡ್ಬಾರ, ನಾವ್ ಬಡದಾಗಲ್ಲ ನೋಡ್ ಸೀದಾ ನಮ್ ಕೈಲಿ.
ಆಯ್ತಾಯ್ತು, ಹಂಗೇನ್ ಮಾಡ್ಬೇಡ. ನಾಳೆಗೆ ಹಿಡ್ದು ನಿಂಗೆ ಚಂದ ಕೆಸರು ಕಲಿಸಿ ಕೊಡ್ತೇವು, ಮಾಡಾಕತ್ತಿ. ಹಾ
ಹಾ ಹಂಗ ಹೇಳ್ರಿ, ಕಲಿಸಿ ಕೊಡ್ರಿ. ನಾಳೆಗಡ್ದು ಚಂದ ಬಳದಕ್ಕೆ ನಿಮ್ಮ ಮಾಲ್ ರಫ್ತು ಆಗ್ತದ.
ಆಯ್ತಾಯ್ತು, ಚಂದ ಕೆಸರು ಮಾಡಿ ಕೊಡ್ತೇವ್ ನಿನಗ, ಬಡ್ಯಾಕತ್ತಿ. ಹಾ ಆಯ್ತಾಯ್ತು, ಹೋಗು ಹೋಗು.
ಯಾಕಲ್ದ ಯಾಕಲ್ದ.
ನಿಂದೇನಪ್ಪ ಕಂಪ್ಲೇಟಾ?
ಇಲ್ರಿ, ಆ ಟ್ರಾಕ್ಟರ್ ತಂದ್ ಕೊಟ್ರಿ, ಅದೇನ್ ಚಾಲೂನೇ ಆಗಲಾಗ್ಯದ. ಟೈರ್ ಹೊಸ ಹಾಕಿರಿ ಖರೆ, ಇಂಜನ್ ಹಳಿ ಅದ, ಒಟ್ಟ ಚಾಲೂನೇ ಆಗಲಾಗ್ಯದ್ರಿ. ಹ್ಯಾಂಗ್ ಮಾಡದ್ರಿ? ಕೆಸರು ಕಲ್ಸತ್ ನೀವ್ ಹತ್ತೀರಿ, ಹ್ಯಾಂಗ್ ಕಲ್ಸನ್ರಿ?
ಇಂಜನ್ ಹಳಿದಿದ್ದದ ನಿನ್ಗೆ ಗೊತ್ತೇ ಅದಲ್ಲೋ. ಮೊದ
ಗೊತ್ತಾದ್ರಿ, ಅದ್ ಚಾಲೂನೇ ಆಗಲಾಗ್ಯದಲ್ರಿ ಮತ್ತ.
ಮೊದಲೇ ಒಂದ್ ಜರ ಏರ್ ಹಿಡಿತದದು. ಇದೊಂದ್ ಸೀಸನ್ ಹೊಡಿ, ಮುಂದಿನ ಸಲ ಹೊಸದೇ ತರನು.
ಆ ಸಾಕಾಗ್ಯದ್ರಪ್ಪ ನಮಗ. ಮುಂಜಾ ಹೇಳನ ಹೇಳನ ಏರೇ ಹಿಡಿದ್ ಬಿಡ್ತದ್ರಿ. ಹ್ಯಾಂಗ್ ಹೊಡ್ಯದ್ರಿ? ನೀವರೇ ಒದ್ರಾಡ್ತೀರ ನಮಗ್, ಜಲ್ದಿ ಕಲ್ಸ್ ಜಲ್ದಿ ಕಲ್ಸತಿ. ಅದ್ ಒಟ್ಟ ಸಜ್ಜ ಕಲಲಾಗ್ಯದ್ರ ನಮಗ. ನಾವ್ ಕಲ್ಸಲ್ರಪ್ಪ, ನಾವ್ ಮಾಡಲ್ರಿ, ನಮ್ಗ್ ಸಾಕ್ ಸಾಕಾಗ್ಯದ್ರಿ.
ಆಯ್ತಾಯ್ತು ತೋರೋ, ನಾಳೆಗೆ ಮೇಸ್ತ್ರಿ ಕರ್ಸನು. ಏ ಮುನಿಮಾ, ನಾಳೆಗೆ ಇಂಡಿಗೆ ಫೋನ್ ಹಚ್ಚಿ ಮೇಸ್ತ್ರಿ ಕರ್ಸು.
ಹ್ಮ್ ಹಾ ರೀ,
ಅವ್ನ ಗಾಡಿದ ಏನದ ಅದು ರಿಪೇರಿ ಮಾಡಿ ಕೊಡು. ಹಾ ಹಾ
ಆಯ್ತು ಆಯ್ತು ರೀ,
ನೀವ್ ಮಾಡಿಕೊಡ್ರಿ, ನೀವ್ ಮಾಡಿಕೊಟ್ರಿ ನಾಳೆ ಹೊಡಿತೀನಿ ನೋಡ್ರಿ.
ಆಯ್ತಾಯ್ತು, ನಿನಗೆಲ್ಲ ಮಾಡಿ ಕೊಡ್ತದ. ನೀ ಕೆಲಸ ಈಗ ಏನದ ನೋಡ್ ಹೋಗು. ಹಾ ಹೋಗ್.
ಆಯ್ತ್ ಆಯ್ತ್ರಿ.
ಹೋಗಿ ಕೆಲ್ಸ ಕಡೆ.
ಆಯ್ತು,
ಭಾಳ ಹೈರಾಣ ನಡ್ದಾರಪ್ಪ ಇವ್ರು ನಮಗ.
ಏನ್ ಮಾಡೋದು, ಎಲ್ಲ ಗಾಡಿಗಳು ನಮ್ಮ ಹಳಿವಾವ. ಯಾಕೋ ಮನಿಮ್ಮ ಎಲ್ಲ ಆಳುಗಳು ಹಿಂಗ್ಯಾಗ ಮಾಡ್ಲಕತ್ತಾವತ?
ಏನ್ ಮಾಡಿದಾರಪ್ಪ ಇವೆಲ್ಲಾ ಕೂಡಿ ಕಿಸಿಂದ್ರ ಠಂಗನ ತಗಲಿಕತ್ತಾರ ಯಾರಿಕೊಂಡ್ರ ನಮ್ಮ ಬಟ್ಯಾಗ ಕೂಡಿ ಕಿಸಿಂದ್ರ ಮಕ್ಕಳು.
ಹ್ಮ್ ಎಲ್ಲ ನೀನೇ ಹೇಳಿ ರಮೇಶ್ ಸಂಭಾಳಿಸಿ ಮಾಡಿಸ್ಕೋರೋ.
ಆಯ್ತಾಯ್ತು ತೋರಿ, ಏನ್ರ ಮಾಡೋನು ಅದಟ್ ಗಾಡಿದಟ್ ನಾಳೆಗೆ ಅಟ್ ಫೋನ್ ಹಚ್ಚಿ ಕಿಸಿಂದ್ರ ರಿಪೇರ್ ಮಾಡಿಸಿ ಬಿಡ್ತಾರೆ.
ಹ್ಮ್ ಅವನಿಗೆ ರಿಪೇರಿ ಮಾಡಿಸಿ ಕೊಡು ಕೊಡು. ಮತ್ತ ಎಲ್ಲ ಇದೊಂದು ಸೀಸನ್ ಹೊಡಿ ಹಂಗ, ಮುಂದಿನ ಸಲ ಎಲ್ಲ ಹೊಸದೇ ಮಾಡೋದಲ್ಲ.
ಆಯ್ತಾಯ್ತ್ರಿ.
ಹಾ, ಇವ್ರ್ಯಾಕ್ ಹೊಂಟ್ರು ಈ ಕಡೆ ಬಟಗರ್ಗಳು?
ಈ ಕಡೆ ಹಾಕೊಂಟ್ರಿ.
ಇವ್ನಿಗೆ ಒಂದ್ ಐದು ಸಾವಿರ ರೂಪಾಯಿ ಬೇಕಾಗ್ಯಾವ್ರಿ.
ಬರೋದೇ ಇವತ್ತೇ ಬಂದಾನ ಇವ. ಐದ್ ಸಾವಿರ ರೂಪಾಯಿ
ಇಲ್ಲ, ಒಂದು ಹೆಂಡತಿ ಡೆಲಿವರಿ ಅದತ್ರಿ, ಅದಕ್ಕೆ ಬಿಡ್ಲಕತ್ತಾನ ರೊಕ್ಕ.
ಇವತ್ತು ಬರ್ಲಕ್ಕ ಹ್ಯಾಂತಿ ಡೆಲಿವರಿ ಚಾಲುನೇ.
ಇಲ್ಲಿ ಏನು ಮಾಡೋದ್ರಿ ಮತ್ತ ಅವ ಮೊದಲೇ ಹೇಳಿದ್ರಿ ನನಗ, ಹಿಂಗಾಗಿ ನಾನು ನಡಿ ಸುಡ್ತೀನಿ ತಂದಿನ ನನಗೆ.
ಹಾ ಆಯ್ತಾಯ್ತು ಮಾಲಕರ ಇಲ್ಲದ ಕೇಳ್ರಿ ಮಾಲಕ್ರ.
ಏನತ್ತ, ಏನಾಗ್ಯದ?
ಐದ್ ಸಾವಿರ ರೂಪಾಯಿ ಬೀಳತ್ತಾರ ಹ್ಯಾಂತಿ ಡೆಲಿವರಿ ಆತ.
ಯಾರ್ದು?
ಇಲ್ಲಿ ಮಾಲಕರ.
ಇವ ಯಾರು? ಯಾರೋ ಇವ?
ಇವ ಬಟ್ಗರನ್ರಿ, ನಮ್ಮ ಜೋಡಿ ಮನುಷ್ಯ ಅದ್ರಿ ಇದು.
ನೀವು ಹೊಸ ಮನುಷ್ಯ ಬರೋದು ಅಂದಿದೆಯಲ್ಲ, ಅವ ಇವನೇ?
ಹಾ, ಇವನೇ ನೋಡ್ರಿ.
ಇವನೇ ನೋಡು, ಇವ ಕೆಲಸ ಮಾಡ್ತಾನಿಲ್ಲ.
ಏ ಕೆಲಸ ಮಾಡ್ತಾನ್ರಿ, ಕೆಲಸ ಮಾಡ್ಲಾರಿ ಮೂರ್ ಮಕ್ಕಳಾಗ್ಯಾವನ್ರಿ ಅವನಿಗೆ.
ನೋಡು, ನೋಡ್ಲಿಕ್ಕರೆ ಫಂಕ್ ಕಿತ್ತದ ಫಾರ್ ಬೆಳದಂಗೆ ಕಾಣಿಸ್ತಾನ, ಮಾಡ್ತಾನಿಲ್ಲ ನೋಡಪ್ಪ, ಭಾಳ ಹೈರಾಣ ಅದು.
ಏ ಮಾಡ್ತಾನ್ರಿ ಕೆಲಸವ.
ಹಿಂಗತಿ ನೋಡಂತು. ಹಾ.
ಮಾಲಕ್ರ ನಿಮ್ ಹಿಂದ್ ಹಾಕ್ಯಾನ್ರಿ ಅವ.
ಏ ಹಿಂದ್ ಹಾಕ್ಯದ ಗಡಿ ನನಗೆ.
ಹಾ.
ಗಡಿ ಮಾತ್ರ ಬಿರ್ಸದ ಭಾಳ ನೋಡ್ಲಿಕ್ಕೆ.
ಭಾಳ ಬಿರ್ಸದ್ರಿ.
ನೋಡಾನಲ್ಲ ಒಂದ್ ದಂದಾನೆ.
ನೋಡ ನೋಡಣ್ರಿ.
ಹಾ.
ಹಾ ರೀ.
ಆಯ್ತು, ಎಟ್ ಬೇಕು ರೊಕ್ಕ?
ಕೆಲಸ ಮಾಡ್ತಾನ್ರಿ ಮಲಕರ, ನೋಡಿ ಅವನಿಗೆ ಐದು ಸಾವಿರ ರೂಪಾಯಿ ಕೊಡ್ರಿ.
ಆಯ್ತಾಯ್ತು, ನಾಳೆಗೆ ಮುಂಜಾನೆ ಬಂದು ಒಯ್ ರೊಕ್ಕ.
ಹ್ಞೂ ರೀ.
ಆಫೀಸ್ಗೆ ಬಾ ಇಲ್ಲೇ. ಹಾ, ನೋಡ್ ಮತ್ ರೊಕ್ಕ ಒಯ್ದು ದಾರು ಗೀರು ಕೊಡ್ದ.
ಆಯ್ತು ತಗೋರಿ. ಆ ಇಲ್ರಿ, ಸಂಸಾರ ಮನುಷ್ಯ ಅದ್ರಿ.
ಹಿಂಗ ಆಯ್ತಾಯ್ತು, ಮುಂಜಾನೆ ದೌಡ್ ಬಾ, ಕೊಡ್ತಾರ ರೊಕ್ಕ. ಹಾ.
ಹ್ಞೂ ಆಯ್ತು ತಗೋರಿ, ಬರಾಬ್ರ ಅಂದ್ರ.
ಆಯ್ತಾಯ್ತು ಹೋಗ್. ಮುನಿಮಾ, ನಾಳೆಗೆ ನನಗೆ ಹುಬ್ಳಿ ಹೋಗೋದದ.
ಹಾಂ ರೀ. ಹುಬ್ಳಿ ಗೊತ್ತ್ರಿ?
ಹ್ಞೂ, ಒಂಜರ ಬಟ್ಟಿ ಕೆಲಸ ಅದ, ಈ ಕೊಳ್ಸ ಇದು ಇದು ಬಗೀಚ ಎಲ್ಲ ತರಿಸ್ಬೇಕಲ್ಲ.
ಹಾಂ ರೀ.
ಹಾಂ, ನಾಳೆಗೆ ಹೋದಂದ್ರ ನಾ ಒಂದು ನಾಲ್ಕೈದು ದಿನ ಬರಲ್ಲ.
ಹಾಂ ರೀ. ಹಾಂ ರೀ.
ಬಟ್ಟಿ ಕಡೆ ಒಂಜರ ನೋಡ್ಕೊ ನೀನಿ. ಹಾಂ ಹಾಂ, ನೋಡ.
ಆಯ್ತು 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 ಹಾಂ. ಆಯ್ತು ಆಯ್ತು.